ಇದು ಪುರಿ ಮಾಡೋ ಅಂಥದ್ದು ಆಯಿಲು. ಹಾ ನೋಡಿ ಹೆಂಗಿದೆ. ತೊಳಪ್ಪ ಇದು ತೋರ್ಸಪ್ಪ ಅದು. ಇದು
ಆ ಮೊಬೈಲ್ ಹಿಂದಕ್ಕೆ ತೆಗೀರಿ ನೀವು.
ಇಲ್ಲಿ ತಗೋ, ಇಲ್ಲಿ ನೀರು ತಗೋ,
ನೀರು ನೋಡ್ರಿ, ಪಾನಿಗೆ ಬಳಸೋ ನೀರು. ಸಲೀಂ ಭಾಯ್, ಹಿಂದಕ್ಕೆ ಬನ್ನಿ. ಸಲೀಂ ಭಾಯ್, ಹಿಂದಕ್ಕೆ ಬನ್ನಿ.
ತೋರ್ಸಪ್ಪ ನೋಡಿ. ಇದು ಪಾನಿಗೆ ಹಾಕೋ ನೀರು, ಫಸ್ಟ್ ಕ್ಲಾಸ್ ರುಚಿ ಬರುತ್ತಲ್ಲ ನೋಡಿ, ಇದೇ ಟೇಸ್ಟ್.
ಹಿಂದಕ್ಕೆ ಬನ್ನಿ.
ಈ ನೀರಲ್ಲಿ ಕುಡಿದ್ರೆ ಕಳಪೆ ನೀರಲ್ಲಿ ಏನು ರೋಗನೂ ಬರಲ್ಲ.
ಪಾಚಿ ಕಟ್ಟಿ
ಹಾ ನೋಡಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ. ಹಾ
ಅನ್ಹೈಜಿನಿಕ್ ಆಯಿಲ್.
ನೋಡು, ಇವೆಲ್ಲ ಸೀಸ್ ಮಾಡ್ರಿ ಹೇಳ್ತೀನಿ, ಇವೆಲ್ಲ ಸೀಸ್ ಮಾಡ್ರಿ. ನೋಡಿ ಇಲ್ಲಿ ಈ ಗಾಡಿಲಿ ಆಲೂಗಡ್ಡೆ ಫಸ್ಟ್ ಕ್ಲಾಸ್ ಆಗಿ ಮಾಡ್ಬಿಟ್ಟ ನೋಡಿ. ಇಸ್ಕಿ ಎಲ್ಲ ಕೊಳ್ತೋಗಿರೋದೆಲ್ಲ ಇಸ್ಕಿ ಆರಾಮಾಗಿ ಮಾಡ್ಬಿಟ್ಟವ್ರೆ ನೋಡ್ರಿ. ಗಲೀಜ್ ನೋಡ್ರಿ, ಇದು ಫಸ್ಟ್ ಕ್ಲಾಸ್ ಆಗೈತಿ ಇದು. ಹಾ ನಮ್ಮ ಹುಡುಗರೆಲ್ಲ ಬಂದ್ ಬಂದು ತಿಂತೀರಲ್ವೇನಾ?
ನಾವು ತಿನ್ನಲ್ಲಪ್ಪ ಇಲ್ಲಿ, ನಾವು ತಿನ್ನಲ್ಲ ಇಲ್ಲಿ.
ಎಷ್ಟು ರೂಪಾಯಿ ತಂತಾರ ಇದಕ್ಕೆ? ನಾವು ತಿನ್ನಲ್ಲ.
ಅದು ಆಲೂಗಡ್ಡೆ ಹೆಂಗೇನಾ? 20 ರೂಪಾಯಿ ಪ್ಲೇಟು.
ಅದೇ ಅದನ್ನೇ ಇಸ್ಕಿ ಇಸ್ಕಿ ಎಲ್ಲ ಮಾಡವ್ರೆ, ಮಾಡಿದಾರೆ. ಆಮೇಲೆ ಈ ಪುರಿ ಮಾಡ್ತಾರಲ್ಲ ಸರ್, ಇಲ್ಲಿ ಬನ್ನಿ, ಇಲ್ಲಿ
ಅಲ್ಲಿ ಅಲ್ಲಿ ಸರ್.
ಇಲ್ಲಿ ಬನ್ನಿ
ಏನು ಗೊತ್ತಾಯ್ತು ಹೆಂಗೆ?
ಪಾಪ,
ಅದೇ
ನೋಡಿ, ಇದು ಪುರಿ ಮಾಡೋ ಆಯಿಲು.
ಡಾಲ್ಡಾ
ಡಾಲ್ಡಾ ಡಾಲ್ಡಾ ಇದು
ಇದು ಪುರಸಭೆರು
ಪುರಸಭೆ ಅಧಿಕಾರಿಗಳು.
ಇದನ್ನ ಸೀಸ್ ಮಾಡಿ, ಎಣ್ಣೆ ಸೀಸ್ ಮಾಡಿ ಲ್ಯಾಬ್ ಕಳಿಸಿ. ಈ ಎಣ್ಣೆನ ಲ್ಯಾಬ್ ಕಳಿಸಿ. ಆಮೇಲೆ ಪಾನಿಗೆ ಉಪಯೋಗಿಸೋ ನೀರು ಇದು.
ಪಾಚಿ ಕಟ್ಟಿರೋ ನೀರು.
ಇಲ್ಲೇನ್ ಮಾಡ್ತಾರೆ ಅಂದ್ರೆ ಮೈನರ್ ಹುಡುಗರು ಕರ್ಕೊಂಬರೋದು, ಮೈನರ್ ಹುಡುಗರು 10-15 ಜನ ಕರ್ಕೊಂಬರ್ತಾರೆ. ಇಲ್ಲೆಲ್ಲ ದಂಧೆ ಮಾಡ್ಕೊಂಡು ಈ ತರ ಅನಾರೋಗ್ಯ ತಂದು ಎಲ್ಲರಿಗೂ ಇಕ್ತಾರೆ. ಸರ್ಕಾರ ಬಾಯ್ ಬಡ್ಕಂತೈತೆ, ಅದ್ ತಿನ್ಬೇಡ್ರಿ ಇದ್ ತಿನ್ಬೇಡ್ರಿ ಅಂತ. ಇದನ್ನ ಇವಾಗ ಯಾರು ಹೊಣೆ ಇದು ಅನ್ನೋದು ನಮ್ಗೀಗ ಯಜ್ಞ ಪ್ರಶ್ನೆ. ಇದಕ್ಕೆ ದೊಡ್ಡ ದೊಡ್ಡವರ ಸಪೋರ್ಟ್ ಇದೆ. ಈಗ ಯಾರು ನಾವ್ ಇಲ್ಲಿ ಹಿಡ್ದಿದೀವಿ ಅಂದ್ರೆ ದೊಡ್ಡ ದೊಡ್ಡ ಜನ ಫೋನ್ ಮಾಡ್ತಾರೆ, ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ. ಜನ ಸಾಯಿದ್ರೆ ಯಾರನ್ನ ಸಾಯ್ಲಿ. ನೋಡಿ ಅಮ್ಮ ಮ್ಯಾನೇಜ್ಮೆಂಟ್ ಇಲ್ಲಿ ಅಮ್ಮ ಎಮ್ಮ ತೋರ್ಸಪ್ಪ.
ದೂರ ಅದೇ ಬ್ಲಾಕ್ ಸೀರೆ.
ಹಾ
ಅದೇ ಬಂದ್ರು ನಮ್ಮ ಮಗನ್ ಬಿಟ್ಬಿಡ್ರಿ.
ವಿಡಿಯೋ ಮಾಡೋ, ವಿಡಿಯೋ ಮಾಡೋ ಕ್ಲೀನಾಗಿ.
ಹಾ.
ಎಲ್ಲ और गाड़ी किधर है आपका?
अरे भैया आज ही डाला व्यापार, अब भी कल गांव से अब है ही नहीं है।
नहीं, गाड़ी किधर है?
ये आज ही डाला अब अभी।
आज ही व्यापार आज ही स्टार्ट किया था क्या? अभी आपको थोड़ा दिखा।